ನಮಸ್ಕಾರ, ಇದು J B S sixty three updates channel. ಸನಾತನ ಹಿಂದೂ ಧರ್ಮದಲ್ಲಿ ಸಹಸ್ರಾರು ಜಾತಿಗಳಿರುವಂತೆ ನೂರಾರು ಕಲೆಗಳೂ ಇವೆ ಎಂಬುದಕ್ಕೆ ಸಾಕ್ಷಿ ಎಂಬಂತೆ ಚಿತ್ರದುರ್ಗ ಜಿಲ್ಲಾ ಹೊಸದುರ್ಗ ತಾಲೂಕ್ ಆನಿವಾಳ ಗ್ರಾಮದ ಶ್ರೀ ಗುರು ಮಹಾರುದ್ರಸ್ವಾಮಿ ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದಲ್ಲಿ ನೂರ ಹತ್ತೊಂಬತ್ತನೇ ಸೋಮವಾರದಲ್ಲಿ ಭಜನಾ ಕಾರ್ಯಕ್ರಮವನ್ನು ಶ್ರೀ ವೀರಭದ್ರೇಶ್ವರ ಭಜನಾ ಮಂಡಳಿಯವರಿಂದ ಪ್ರತಿ ಸೋಮವಾರದಂದು ಶ್ರದ್ಧಾ ಭಕ್ತಿಯಿಂದ ನಿರಂತರವಾಗಿ ಕಲಾ ಸೇವೆಯನ್ನು ಮಾಗಿಯ ಕಾಲ ಎಂದರೆ ರೈತರಿಗೆ ದಣಿವಿನ ಅವಧಿ ಆದರೂ ಬಿಡುವು ಮಾಡಿಕೊಂಡು ರೈತ ಬಾಂಧವರು ಇತರೆ ವೃತ್ತಿಯವರು ಹಿಂದೂ ಧರ್ಮದ ಪರಂಪರೆಯಂತೆ ನಡೆಸುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಧನ್ಯವಾದಗಳೊಂದಿಗೆ ವರದಿ ಎಸ್ ವಿ ನಾಗರಾಜ್ ಅವರು, ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S sixty three updates channel YouTube channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಸುರವರ ಶಂಕರ ಗಿರಿಜ ಮನೋಹರ, ಸುರವರ ಶಂಕರ ಗಿರಿಜ ಮನೋಹರ, ಸುರವರ ಶಂಕರ ಗಿರಿಜ ಮನೋಹರ, ಸುರವರ ಶಂಕರ ಗಿರಿಜ ಮನೋಹರ, ಸುರಶಿರವರ ಕುವರ ಲಂಬೋದರ ತಾಂಡವ ನೃತ್ಯ ಗಜಾನನ ತಾಂಡವ ನೃತ್ಯ. ಅಂದಿನ ದಿನಗಳು ಚಂದ್ರಗೆ ಶಾಪವ, ಅಂದಿನ ದಿನಗಳು ಚಂದ್ರಗೆ ಶಾಪವ, ಅಂದಿನ ದಿನಗಳು ಚಂದ್ರಗೆ ಶಾಪವ, ನೇಮದಿ ಕೊಟ್ಟು ಗಜಾನನ ತಾಂಡವ ಗೋಚಾರೆ, ಗಜಾನನ ತಾಂಡವ ಗೋಚಾರೆ. ಕರೆಯೊಳು ನಾರದ ಪುರದೊಳು ನೆಲಸಿರುವ, ಕರೆಯೊಳು ನಾರದ ಪುರದೊಳು ನೆಲಸಿರುವ, ಹರಿಮುಖ ನೀ ತೋರೆ ಗಜಾನನ ತಾಂಡವ ನೃತ್ಯ ಗಜಾನನ ತಾಂಡವ ನೃತ್ಯ. ಓಂ ನಮಃ ಶಿವ ಓಂ ನಮಃ ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಗಂಗಾಧರನೆ ಗೌರಿ ವರನೆ ಪಾರ್ವತಿ ಪ್ರಿಯ ರಮಣ, ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಗಂಗಾಧರನೆ ಗೌರಿ ವರನೆ ಪಾರ್ವತಿ ಪ್ರಿಯ ರಮಣ, ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಎಡಗಡೆ ಗಣಪತಿ ಬಲಗಡೆ ಷಣ್ಮುಖ ಪಾದದ ಪುರದಲ್ಲಿ ಬಸವಣ್ಣ, ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ.
ಗಣಪತಿ ಬಲಗಡೆ ಷಣ್ಮುಖ ಪಾದದ ಬುಡದಲ್ಲಿ ಬಸವಣ್ಣ. ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ. ಆಕಳನಿಂದ ಕೋತಿಯಣ್ಣ ಉಣಬರು ಬಸವಣ್ಣ. ಓಂ ನಮಃ ಶಿವಾಯ ಶಿವಾಯ ಓಂ.